ಚೆನ್ನಾಗದು.
ಹಾಂ, ಚೆನ್ನಾಗಿದೆ. ಬಾರ್ಡ್ರ್ ಎಲಿಫೆಂಟ್ ಇದೆ, ಚೆನ್ನಾಗಿದೆ.
ಎಲಿಫೆಂಟು.
ಹ್ಞೂ.
ಮೇಡಮ್, ಸರ್ ನಮಸ್ಕಾರ.
ಓ ಮೇಡಮ್ ನಮಸ್ತೆ ಮೇಡಮ್, ನಮಸ್ತೆ ಮೇಡಮ್, ನಮಸ್ತೆ Madam, ನಮಸ್ತೆ ಮೇಡಮ್, ನಮಸ್ತೆ.
ಕುತ್ಕೊಳ್ಳಿ ಕುತ್ಕೊಳ್ಳಿ ಮ್ಯಾಮ್, it's okay. ನಮಸ್ಕಾರ ನಮಸ್ಕಾರ ಸರ್, ಹೇಳಿ ಸರ್.
ಬನ್ನಿ ಮೇಡಮ್. ಇದು ಸಾರಿ ಕ್ರೇಪ್ ಸಾರಿ ಬಂದಿತ್ತು, ಅದಕ್ಕೆ ನಮ್ಮ ಮಿಸ್ಸಸ್ ತೋರಿಸ್ತಾ ಇದೆ ನೋಡಿ, ಈ ಥರ ಚೆನ್ನಾಗಿದೆಯಾ ಅಂತ
ಓಕೆ, ಎಸ್ ಮ್ಯಾಮ್, ಚೆನ್ನಾಗಿದೆ ಅಲ್ಲ ಮ್ಯಾಮ್ ಸ್ಯಾರೀಸ್ಗಳು? ಹೊಸ
ಚೆನ್ನಾಗಿದೆ ಕಲರ್, ಬ್ಲೂ
ಕೇಳ್ತಾ ಇದೆ.
ಹೊಸ ಕಲೆಕ್ಷನ್ಸ್ ಬಂದಿದೆ.
ಮತ್ತು ಪಿಂಕ್ ಕಾಂಬಿನೇಷನ್ ಇದೆ.
ಹಾಂ
ಚೆನ್ನಾಗಿತ್ತು, ಅದಕ್ಕೆ ಕೇಳ್ತಾ ಇದೆ, ಏನಾರು ತಗೊಳ್ತೀಯಾ ಈ ಥರ ಉಟ್ಕೊಳ್ತೀಯಾ ಅಂತ. ಹಾಂ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ಲು. ತಗೋ ಇಟ್ಕ ಆಯ್ತು ಮೇಡಮ್.
ಹ್ಞೂ ಹ್ಞೂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ತಗೊಳ್ಳೋಣ. ನಮ್ಮ ಹೆಸರು ಪ್ರಕಾಶ್ ಅಂತ.
ಹಾಂ
ನಮ್ಮ ಶಾಪ್ನೇ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗುತ್ತೆ ಮೇಡಮ್. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ mode On ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ದುಕ್ಕು ಕರಿ ಹೊಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನು ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವು ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಅದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ ಒಂದು ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟಿ ತೋರಿಸ್ತೀನಿ, ನೋಡೋಣ ಬನ್ನಿ. ನೋಡಿ, ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ, ಸಖತ್ತಾಗಿದೆ ಮೇಡಮ್.
ಓಕೆ,
ಬೆಲೆ ಈ ಸಲ ತುಂಬ ರೀಸನಬಲ್ ಆಗಿ ಕೊಡ್ತಾ ಇದ್ದೀನಿ, ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ ಎರಡು ಸಾವಿರ ರೂಪಾಯಿ.
ಎರಡು ಸಾವಿರ.
ಭಾಳ ಚೆನ್ನಾಗಿದೆ. ಕ್ಲಾತ್ ಅಂತೂ ತುಂಬ ಸಾಫ್ಟಾಗಿ ಬರುತ್ತೆ.
ಹ್ಞೂ
ನೀವು ಖರೀದಿ ಮಾಡಿ, ಎಕ್ಸಲೆಂಟ್ ಸಾರೀಸು, ಬ್ಯೂಟಿಫುಲ್ ಆಗಿದೆ. ಬೆಲೆ ಕೂಡ ತುಂಬ ರೀಸನಬಲ್, ಟೂ ತೌಸಂಡ್ ರುಪೀಸು. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಎಲ್ಲ pastel colours, complete fancy
okay,
ಕಲರ್ಸ್ಗಳೆಲ್ಲ ಹೊಸ ಹೊಸ ಕಲರ್ಸ್ ಬರುತ್ತೆ. ವೆರೈಟಿನೂ ಕೂಡ ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸ್ನ ನಾನು ನಿಮಗೋಸ್ಕರ ಈ ಸಲ ತುಂಬ ರೀಸನಬಲ್ ಬೆಲೆನಲ್ಲಿ ಅಂದರೆ ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ ತೊಗೊಂಬಂದಿದ್ದೀನಿ. ಈ ಕ್ವಾಲಿಟಿನ ಬಂದು ನೀವು ಟಚ್ ಮಾಡಿ, ಫೀಲ್ ಮಾಡಿ ನೋಡಿ, ಆಮೇಲೆ ತೊಗೊಂಡೋಗಿ. ಯಾಕಂತಂದರೆ ಈ ಕ್ವಾಲಿಟಿನ ಫೀಲ್ ಮಾಡಲೇಬೇಕು ನೀವು. ಕ್ವಾಲಿಟಿ ಫೀಲ್ ಮಾಡಿದ್ಮೇಲೆ ಸ್ಯಾರಿ ಬೈ ಮಾಡಿ. ನೋಡಿ, ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರುಪೀಸ್ ರೇಂಜಲ್ಲಿ designer saris.
S, so friends ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಎರಡು ಸಾವಿರ ರೂಪಾಯಿಗೆ ಸೀರೆಗಳೆಲ್ಲ ಬೇಕಾ, ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಮೇಡಮ್ ನೆಕ್ಸ್ಟ್ ನಾನು ನಿಮಗೆ ಒಂದು ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಂಜಲ್ಲಿ ಟಿಶ್ಯೂ ಕೊಡ್ತಾ ಇದ್ದೀನಿ. ಇದು two thousand three hundred rupees range tissue saree.
ಹ್ಞೂ ಹ್ಞೂ
Quality ಬಂದು premier quality, beautiful saree. Colour combinations ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ ನೋಡಿ. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಎಲ್ಲ ಹೊಸ ಹೊಸ ಕಲರ್ಸ್ಗಳನ್ನು, ಕಂಪ್ಲೀಟ್ ಕಂಪ್ಲೀಟ್ಲಿ ಡಿಫರೆಂಟು ಲೇಟೆಸ್ಟ್ ಕಲರ್ಸ್ಗಳು ನೋಡಿ.
ಗ್ರ್ಯಾಂಡ್ ಆಗಿದೆ ಸರ್ ಈ ಸೀರೆ.
ಇದೆಲ್ಲ ಬಂದು ನಿಮಗೆ two thousand three hundred rupees range ಆಗಿರುತ್ತೆ ನೋಡಿ.
ಹ್ಞೂ
ಎಲ್ಲ ಹೊಸ ಹೊಸ ಕಲರ್ಸ್ಗಳು,
ಎಸ್,
ಕಂಪ್ಲೀಟ್ ಡಿಫರೆಂಟ್.
Beautiful colours, beautiful designs, ಎರಡು ಸಾವಿರದ ಮುನ್ನೂರು ರೂಪಾಯಿ ರೇಂಜು. ಜೊತೆಗೆ ನಾನು ಆಫರ್ಸ್ನು ಕೂಡ ಈಗ ಹೇಳ್ಬಿಡ್ತೀನಿ, ಕೇಳ್ಕೊಳ್ಳಿ. ನಮ್ಮಲ್ಲಿ ನೀವು ನಾನ್ನೂರೈವತ್ತು ರೂಪಾಯಿ ಮೇಲ್ಪಟ್ಟು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದೀವಿ. ಜೊತೆಗೆ ನಮ್ಮಲ್ಲಿ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾವಿರದ ಐನೂರು ರೂಪಾಯಿ ವರ್ತ್ ಒಂದು ಸಾರಿ ಕೂಡ ಗಿಫ್ಟ್ ಆಗಿ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ Madam.
Super sir.
ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ completely different designer saree. Item quality ನೋಡಿ ಮೇಡಮ್, ಇದು
ಸರ್, ಈ ಸೀರೆನೇ ಸೂಪರ್ ಆಗಿದೆ sir.
ಸಖತ್ ಮೇಡಮ್. ಕ್ವಾಲಿಟಿನೂ ಸೂಪರು, ಸಾರಿನೂ ಸೂಪರು.
Okay
ಇದು ಬಾರ್ಡ್ರ್ ಬಂದು ಗಂಗಾ ಜಮುನಾ ಅಂತ ಹೇಳ್ತೀವಿ ಮೇಡಮ್. ನೋಡಿ, ಆ ಸೈಡ್ ಬ್ಲೂ ಬಾರ್ಡ್ರು, ಈ ಸೈಡ್ ಗ್ರೀನ್ ಬಾರ್ಡ್ರು.
ಓಕೆ
ಕಲರ್ಸ್ ಎಷ್ಟು ಬೇಕಾ ಸಿಕ್ಕತ್ತೆ. ಈಗ ನಾನು ಒಂದು ನಾಲ್ಕೈದು ಡಿಸೈನ್ ಮಿಕ್ಸಪ್ ಮಾಡಿ ತೋರಿಸ್ತಾ ಇದ್ದೀನಿ.
ಓಕೆ ಸರ್.
ಇದ್ರ ಎಲ್ಲ ಡಿಸೈನಲ್ಲಿ ಕಲರ್ಸ್ಗಳಿದೆ ಮೇಡಮ್.
ಹ್ಞೂ
ನಾಲ್ಕೈದು ಡಿಸೈನ್ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ. ಬೆಲೆ ಬಂದು ನಿಮಗೆ ಎರಡು ಸಾವಿರದ ಐನೂರು ರೂಪಾಯಿ madam, two thousand five hundred rupees. ನೋಡಿ, ಮಸ್ತಿದೆ sarees ನೋಡಿ, beautiful colour combinations, designs, wow ಅನ್ಬೇಕು ಸಾರಿ, ಅಷ್ಟು ಚೆನ್ನಾಗಿದೆ ನೋಡಿ. ಇದರ ಬಂದು ನಿಮಗೆ two thousand five hundred rupees ಆಗಿರುತ್ತೆ ನೋಡಿ.
ಎಲ್ಲ ಸೂಪರ್ ಆಗಿದೆ ಸರ್.
ಎಲ್ಲ ಸಖತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ ನೋಡಿ. ಎಲ್ಲ ಬಂದು two thousand five hundred rupees ರೇಂಜಲ್ಲಿ ಬ್ಯೂಟಿಫುಲ್ ಕಲೆಕ್ಷನ್ಸ್.
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಬೇಕಾ ಅದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಎರಡು ಸಾವಿರದ ಎಂಟುನೂರು ರೂಪಾಯಿ ರೇಂಜಲ್ಲಿ ಕುಟ್ಟು ಸಾರಿ, ಬ್ಯೂಟಿಫುಲ್ ಕುಟ್ಟು ಬಾಡಿ ಬುಟ್ಟ ನೋಡಿ, ನೋಡಿ ಸಖತ್ತಾಗಿದೆ.
ಓಕೆ, ವಾ, ಸೀರೆ ಸಾಫ್ಟ್ ಆಗಿದೆ sir.
Super saree, colour combinations, designs beautiful ಆಗಿದೆ. ಬೆಲೆ ಕೂಡ ತುಂಬ ರೀಸನಬಲ್, ಎರಡು ಸಾವಿರದ ಎಂಟುನೂರು ರೂಪಾಯಿ, ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸ್ಗೆ ಒಂದು ಬ್ಯೂಟಿಫುಲ್ ಕಲೆಕ್ಷನ್ ನೋಡಿ.
ಹ್ಞೂ
ಡಿಸೈನ್ಗಳು ನೋಡಿ ಹೆಂಗಿದೆ, ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬೆಲೆನೂ ಕೂಡ ತುಂಬ reasonable, two thousand eight hundred rupees. ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು. ಬನ್ನಿ ಖರೀದಿ ಮಾಡಿ, ಸೂಪರ್ ಸಾರೀಸ್ ನೋಡಿ. ಇದೆಲ್ಲ ಬಂದು ನಿಮಗೆ two thousand eight hundred rupees.
So friends, ನೋಡ್ತಾ ಇರಲ್ಲ, two thousand eight hundred rupees worth ಉಳ್ಳ ಸೀರೆ ನಿಮಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಹಾಂ,
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ, ದಯವಿಟ್ಟು ನೋಡಿ, ಕೊನೆವರೆಗೂ ನೋಡಿ, ನಮಗೂ ಕೂಡ ಬಂದು ಹಾಗೆ ಆಶೀರ್ವಾದ ಮಾಡಿ, ಹಾಗೆ ಜೊತೆಯಲ್ಲಿ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.